ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯಾಗುವುದಕ್ಕೆ ಪ್ರತಿಯೊಬ್ಬರ ಸಹಕಾರ ಬಹಳ ಮುಖ್ಯವಾಗಿ ಬೇಕಿದೆ ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ತಿಳಿಸಿದರು. Gubbi ತಾಲೂಕಿನ ಸುಗ್ಗನಪಾಳ್ಯ ಗ್ರಾಮದ ಸರ್ಕಾರಿ ಶಾಲೆಯ ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಪಟ್ಟಣದ ಚಾಲುಕ್ಯ ಆಸ್ಪತ್ರೆ ವತಿಯಿಂದ ಸಮವಸ್ತ್ರ ಹಾಗೂ ಪುಸ್ತಕ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಚಾಲುಕ್ಯ ಆಸ್ಪತ್ರೆಯ ಸಿಇಒ ಡಾಕ್ಟರ್ ನಾಗಭೂಷಣ್ ಅವರು 3 ವರ್ಷದ ಹಿಂದೆ ಈ ಸರ್ಕಾರಿ ಶಾಲೆಯನ್ನು ದತ್ತು ತೆಗೆದುಕೊಂಡು ಎಲ್ಕೆಜಿ, ಯುಕೆಜಿ ಆರಂಭಿಸಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದಕ್ಕೆ ಮುಂದಾಗಿರುವುದು ನಿಜವಾಗಿಯೂ ಖುಷಿ ತಂದಿರುತ್ತದೆ. 3 ವರ್ಷದ ಅವಧಿಯಲ್ಲಿ ಸುಮಾರು 24.5 ಲಕ್ಷ ಹಣವನ್ನು ಸರ್ಕಾರಿ ಶಾಲೆಗೆ ಖರ್ಚು ಮಾಡಿ ಶಿಕ್ಷಕರನ್ನು ನೀಡಿ ಆಧುನಿಕ ಶೌಚಾಲಯ ಕಟ್ಟಿಸಿ ಮಕ್ಕಳಿಗೆ ಬೇಕಾದ ಸೌಲಭ್ಯಗಳನ್ನು ಒದಗಿಸುತ್ತಿರುವುದನ್ನು ನೋಡಿದಾಗ ಸಮಾಜದಲ್ಲಿ ಇಂತಹ ಒಬ್ಬ ವ್ಯಕ್ತಿಗಳು ಒಂದೊಂದು ಶಾಲೆಯನ್ನು ದತ್ತು ಪಡೆದರೆ ಸಹ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯತ್ತ ಸಾಗುತ್ತದೆ ಎಂದು ತಿಳಿಸಿದರು.
ಮಾಡ್ತಾರೋ ಅಲ್ಲಿಗೆ ಮಕ್ಕಳು ಸೇರ್ತಾರೆ. ಇಲ್ಲ ಅಂದರೆ ನೀವು 100 ಸಲ ಅಂದರೂ ಯಾವ ಊರಲ್ಲೂ ಮಕ್ಕಳನ್ನ ಸೇರಿಸಲ್ಲ. ಅದು LKG UKG ಈಗ ಸರ್ಕಾರ ಆಗಲೇ ಕಳೆದ 2-3 ವರ್ಷಗಳಿಂದಾನೇ ಸರ್ LKG UKGನ ಸ್ಟಾರ್ಟ್ ಮಾಡಿರೋವಂಥದ್ದು. ಆದರೆ ಅದು ಪ್ರಗತಿಗೆ ತರೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಯಾಕೆ ಅಂದರೆ ಶಿಕ್ಷಕರಿಗೆ ಅನುಭವದ ಕೊರತೆ ಇರುತ್ತೆ. ನಾನು ಕಂಡಂಗೆ ಸರ್ಕಾರಿ ಶಿಕ್ಷಕರುಗಳಿಗೆ ಗೊತ್ತಿಲ್ಲ, ಅದು ಹೆಂಗೋ ಸೆಲೆಕ್ಟ್ ಆಗಿ ಬಂದಿರ್ತಾರೆ, ಆದರೆ ಅಷ್ಟೊಂದು ಅನುಭವದ ಕೊರತೆ ತುಂಬ ಇರುತ್ತೆ. ಬಟ್ ಇಲ್ಲಿ ನಾನು ನೋಡ್ದಂಗೆ ಇವರೆಲ್ಲರೂ ನೋಡ್ದಂಗೆ ಇವ್ರನ್ನ ನೋಡ್ತಾ ಇದ್ರೆ ಕಾಣುತ್ತೆ ನನಗೆ ಇವರೆಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ. ಆ ಆತ್ಮವಿಶ್ವಾಸ ಅನ್ನೋದು ಕಣ್ಣಲ್ಲಿ ಕಾಣಬೇಕು. ನಾನು ಏನು ಕೆಲಸ ಮಾಡ್ತೀನಿ ಅಂತ ನನ್ನನ್ನು ನಾನು ಸಮರ್ಪಣೆ ಮಾಡಿ ಕೆಲಸ ಮಾಡಿದಾಗ ಆ ಆತ್ಮವಿಶ್ವಾಸ ಕಣ್ಣಲ್ಲಿ ಎದ್ದು ಕಾಣುತ್ತೆ. ಅದೆಲ್ಲ ನಿಮಗೆ ಕಾಣ್ತಾ ಇದೆ. ಹಾಗಾಗಿ ಈ ಮಕ್ಕಳು ಇವತ್ತು ನಾಗಭೂಷಣ್ ಸರ್ ಅಂತವ್ರು 100 ಜನ ಬಂದು ನಿಂತ್ಕೊಂಡು ದುಡ್ಡು ಹಾಕ್ತೀವಿ ಅಂದ್ರು ಮಕ್ಕಳನ್ನ ಕಳ್ಸಲ್ಲ ಪೇರೆಂಟ್ಸ್. ಯಾಕೆಂದ್ರೆ ಅವ್ರ ಮಕ್ಕಳ ಭವಿಷ್ಯನೇ ಮುಖ್ಯ ಆಗಿರುತ್ತೆ. ಇವತ್ತು ಈ ಶಾಲೆ ಇಷ್ಟೆಲ್ಲ ಚೆನ್ನಾಗಿ ನಡಿಬೇಕು ಅಂದರೆ ಈ ಅಧ್ಯಾಪಕ ವೃಂದದವರು, ಶಿಕ್ಷಕ ವೃಂದವರು ಮತ್ತು HM ಅವರೆಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೋ ಅಷ್ಟು ಚೆನ್ನಾಗಿ ಶಾಲೆಗಳು ನಡೀತದೆ. ನಾನು ಒಂದು ಶಾಲೆ ನಡೆಸ್ತಾ ಇದ್ದೀನಿ, ನನಗೂ ಶಾಲೆಯ ಆಗು ಹೋಗುಗಳು ಗೊತ್ತು. ನನಗೆ ನಾಗಭೂಷಣ್ ಅವರು ಅವಾಗ ಮುಂಚೆನೇ ಹೇಳಿದ್ರು, ನನಗೂ ಶಾಲೆ ನಡೆಸಬೇಕು ಅಂತ ಭಾಳ ಇಷ್ಟ ಅಂತ ಹೇಳಿದರು. ಇವತ್ತು ಅವ್ರ ಕನಸನ್ನ ಬಹುಶಃ ಒಂದಷ್ಟು ಮಟ್ಟಿಗೆ ಸಾಕಾರ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಬಿಟ್ಟಿದೆ ಅವ್ರಿಗೆ. ನಾನು ಏನೋ 4 ಮಕ್ಕಳಿಗೆ ನಾವು ದಾರಿ ಮಾಡಿಕೊಟ್ಟಿದ್ದೀವಲ್ಲ ಅಂತ ಆ ಸ್ಯಾಟಿಸ್ಫ್ಯಾಕ್ಷನ್ ಅವ್ರಿಗೆ ಸಿಕ್ಕಿದೆ. ಬರೀ ಅವರು ವೈದ್ಯಕೀಯ ಶಿಕ್ಷಣ, ವೈದ್ಯಕೀಯ ಕ್ಷೇತ್ರದಲ್ಲಿದ್ದರು, ಅಲ್ಲಿಂದ ಒಂದಷ್ಟು ಶಿಕ್ಷಣ ಕ್ಷೇತ್ರಕ್ಕೂ ಬಂದಿದ್ದಾರೆ. ಅವ್ರ ಸೇವೆ ಹೀಗೆ ಮುಂದುವರಿಲಿ. ಅವ್ರ ಜೊತೆಗೆ ಇಲ್ಲಿರೋರು ಎಲ್ಲರದು ಈಗ ನಾನು 1,000 ರೂಪಾಯಿ ದುಡಿತೀನಿ ಅಥವಾ 10,000 ರೂಪಾಯಿ ದುಡಿತೀನಿ ಅಂದರೆ 100 ರೂಪಾಯಿ ಆದರೂ ನಾವು ದಾನ ಮಾಡಲೇಬೇಕು. ಮಾಡಿದ್ರೆ ಅದು ಸಾರ್ಥಕತೆ. ಹೀಗೆ ನೀವೇನೇನೋ ಒಂದಷ್ಟು ಕೇಳಿದ್ರಿ, ಬಿಲ್ಡಿಂಗ್ ಒಂದು ಹಾಕಿದ್ದೀವಿ, HAL ಅದಿನ್ನೂ ಅಪ್ರೂವಲ್ ಆಗಿ ಬಂದಿದೆ ಅನಿಸುತ್ತೆ, ಅದನ್ನ ನಾನು ಚೆಕ್ ಮಾಡಿಸ್ತೀನಿ. ಅದನ್ನು ಬೇಗ ಕಟ್ಟುವಂಥ ವ್ಯವಸ್ಥೆನೂ ನಾವು ಮಾಡಿಕೊಡ್ತೀವಿ. ಆಮೇಲೆ ಆಟದ ಮೈದಾನಕ್ಕೇನೋ ಕೇಳಿದ್ವಿ, ಮಣ್ಣು ಹಾಕಬೇಕು ಅಂತ.
ಅದನ್ನು ಈಗ ನೆಕ್ಸ್ಟ್ ಯಾವುದಾದ್ರು ದುಡ್ಡು ಬಂದಾಗ ಹಾಕ್ಸ್ಕೊಡೋವಂಥ ವ್ಯವಸ್ಥೆ ಮಾಡ್ತೀನಿ. ನಿಮ್ಗೆ ಇನ್ನೇನು ನಮ್ಮ ಕಡೆಯಿಂದ ಏನಾದರೂ ಸಹಾಯಗಳು, ಸಹಕಾರಗಳು ಬೇಕಿದ್ರೆ ಖಂಡಿತ ಮಾಡಿಕೊಡ್ತೀವಿ. ಆದರೆ ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಶಾಲೆನ ಬಹಳ ಇಷ್ಟಪಟ್ಟು ಕಷ್ಟಪಟ್ಟು ನಡೆಸ್ತಾ ಇದ್ದೀನಿ. ಅದು ನನ್ನ ಕನಸಿನ ಕೂಸು. ಅದನ್ನು ರಾತ್ರಿ 2 ಗಂಟೆ 3 ಗಂಟೆವರೆಗೂ ಎಷ್ಟೋ ವರ್ಷಗಳ ಕಾಲ ನಾನು ಅದನ್ನು ಅಭ್ಯಾಸ ಮಾಡಿದ್ದೀನಿ. ನಾನು ಬಹುಶಃ PhD ಮಾಡಿದರೆ ಅದ್ರಲ್ಲಿ ಬಂದ್ಬಿಡ್ಬೇಕಾಗಿತ್ತು PhD. ಅಷ್ಟು ಚೆನ್ನಾಗಿ ಕಷ್ಟಪಟ್ಟು ನಾನು ಅಭ್ಯಾಸ ಮಾಡಿದ್ದೀನಿ. ಮತ್ತು ಭಾಳ ಒಳ್ಳೆ ರೀತಿ ಶಾಲೆನ ನಡೆಸ್ತಾ ಇದ್ದೀನಿ. ನಿಮಗೆ ನರ್ಸರಿ ಟೀಚರ್.
ಚಾಲುಕ್ಯ ಆಸ್ಪತ್ರೆಯ ಸಿಇಒ ಡಾಕ್ಟರ್ ನಾಗಭೂಷಣ್ ಮಾತನಾಡಿ, ಕಳೆದ 3 ವರ್ಷಗಳ ಹಿಂದೆ 88 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಇಂದು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದು, ಎಲ್ಕೆಜಿ, ಯುಕೆಜಿಗೆ 55 ವಿದ್ಯಾರ್ಥಿಗಳು ಸೇರ್ಪಡೆಯಾಗಿರುವುದು ಖಂಡಿತವಾಗಿಯೂ ಉತ್ತಮ ಶೈಕ್ಷಣಿಕ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯಾಗಲು ಕೇವಲ ಒಬ್ಬರಿಂದ ಮಾಡಲು ಸಾಧ್ಯವಿಲ್ಲ. ಇಲ್ಲಿನ ಶಿಕ್ಷಕರು, ಎಸ್ಡಿಎಂಸಿ, ಪೋಷಕರು, ಶಿಕ್ಷಣ ಇಲಾಖೆ, ಶಾಸಕರು ಎಲ್ಲರ ಸಹಕಾರದಿಂದ ಅಭಿವೃದ್ಧಿಯತ್ತ ಸಾಗಿದ್ದು, ಎಲ್ಲರೂ ಕೈಜೋಡಿಸಿದರೆ ಖಂಡಿತ ಯಶಸ್ವಿಯಾಗುತ್ತದೆ. ಇನ್ನು 5 ವರ್ಷಗಳ ಕಾಲ ನಾವೆಲ್ಲರೂ ಒಟ್ಟಾಗಿ ನಿಂತು ಈ ಶಾಲೆಯ ಅಭಿವೃದ್ಧಿಗೆ ಮುಂದಾದರೆ ತಾಲೂಕಿನಲ್ಲಿಯೇ ಒಂದು ಮಾದರಿ ಶಾಲೆಯಾಗುತ್ತದೆ ಎಂಬುದರಲ್ಲಿ ಅನುಮಾನವಿಲ್ಲ ಎಂದರು.
ಕಿರಿಯ ಅಥವಾ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇದೆ. ಆದರೆ ಪ್ರತಿ ಹಳ್ಳಿಯಲ್ಲೂ ಒಂದು ಕಾನ್ವೆಂಟ್ ಇಲ್ಲ, ನಿಜನಾ? ಸೊ ನಾವು ನಮ್ಮ ಮಕ್ಳನ್ನ ಕಾನ್ವೆಂಟ್ಗೆ 20-30 ಕಿಲೋಮೀಟ್ರ್ ಕಳ್ಸೋದಕ್ಕೆ ರೆಡಿ ಇದ್ದೀವಿ. ಆದರೆ ಸರ್ಕಾರದವರು ಒಂದು 5 ಕಿಲೋಮೀಟ್ರ್ ರೇಡಿಯಸಲ್ಲಿ ಒಂದು LKG UKG start ಮಾಡೋದಕ್ಕೆ ಇಷ್ಟು ವರ್ಷ ತಗೊಳ್ತಾ ಇದೆ. 50 ವರ್ಷಗಳ ಕಾಲ ಅಂಗನವಾಡಿ ಸಂಸ್ಕೃತಿನೇ ಮುಂದುವರಿಸ್ತಾರೆ. ನಾವು ತಪ್ಪು ಅಂತ ಹೇಳ್ತಾರೆ, ಅದನ್ನು ಟೀಕೆ ಮಾಡ್ತಿಲ್ಲ ನಾವು. ಆದರೆ ಬದಲಾದ ಪರಿಸ್ಥಿತಿಗಳು ಸರ್ಕಾರ ನಿಯಮಗಳನ್ನ ಬದಲಾಯಿಸಬೇಕಿತ್ತು. ಇದರಲ್ಲಿ ಸ್ವಲ್ಪ ಸರ್ಕಾರ ಹಿನ್ನಡೆ ಆಗ್ತಾ ಇದೆ. ಸೊ ಹಂಗಾಗಿ 3 ವರ್ಷ ಸುತ್ತಂಥ ಮಕ್ಕಳು ಅಂಗನವಾಡಿಗೆ ಸೇರದೆ ಒಂದು ಸ್ಥಳೀಯ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ LKG UKGನ ನಾವು ಕಲ್ಪಿಸಿದ್ರೆ ಅದರಿಂದಾಗಿ ಏನಾಗುತ್ತೆ, ಶಿಕ್ಷಣದ ಗುಣಮಟ್ಟ ಇಂಪ್ರೂವ್ ಆಗುತ್ತೆ. ಹೌದು, ಈಗ ನಮ್ಮ ಚಂದ್ರಣ್ಣ ಅವ್ರು ಹೇಳ್ತಾ ಇದ್ರು, ಇಲ್ಲಿ ಸುಗನ್ಪಾಳ್ಯದಲ್ಲಿ LKG UKG ಮಾಡೋದ್ರಿಂದ ನಮ್ಮ ಸ್ವಂತ ಅವ್ರ ಬೈಚನಹಳ್ಳಿಯಲ್ಲಿ ಪ್ರಾಥಮಿಕ ಇದಕ್ಕೆ ಬರೀ 6 ಮಕ್ಕಳು ಉಳ್ಕೊಂಬಿಟ್ರು. ಸೊ ಹಂಗಾಗಿ ಪ್ರತಿ ಶಾಲೆಯಲ್ಲೂ ನಾವು ಕಿರಿಯ ಪ್ರಾಥಮಿಕ ಮಾಡೋದ್ ಬದಲು ಕ್ಲಸ್ಟರ್ ಲೆವೆಲಲ್ಲಿ ಒಂದು LKG UKGನ ಒಂದು ಸ್ಟ್ಯಾಂಡರ್ಡ್ ಆಗಿ ಒಂದು ಗುಣಮಟ್ಟವಾದ ಶಿಕ್ಷಣವನ್ನು ಕೊಟ್ಟಾಗ ಯಾವುದೇ ಸರ್ಕಾರಿ ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ಬರಲ್ಲ. ಪ್ರತಿಯೊಂದು ವಾರದಲ್ಲೂ ನಾವು ನ್ಯೂಸ್ ಪೇಪರ್ ನೋಡಿದಾಗ ಆ ಸರ್ಕಾರಿ ಶಾಲೆಯಲ್ಲಿ ಚಾವಣಿ ಬೀಳ್ತಂತೆ, ಸರ್ಕಾರಿ ಶಾಲೆಯಲ್ಲಿ ಕಾಂಪೌಂಡ್ ಗೋಡೆ ಬೀಳ್ತು, ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಈ ರೀತಿ ನಿರ್ಲಕ್ಷ್ಯವಾದಂಥ ವರದಿಗಳನ್ನ ನೋಡ್ತಾ ಇದ್ದೀವಿ. ಇಂಥ ಮಧ್ಯದಲ್ಲಿ Gubbi ತಾಲೂಕಿನಲ್ಲಿ ಸುಗನ್ಪಾಳ್ಯ ಶಾಲೆ ಒಂದು ಮಾದರಿಯಾಗಿ ಬೆಳೀತಾ ಇದೆ. ಇದಕ್ಕೆಲ್ಲ ಕಾರಣಕರ್ತ ಶಿಕ್ಷಕರು ಮತ್ತು SDMC ಸದಸ್ಯರು, ಪೋಷಕರಿಗೆ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.